ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
N Ravikumar B N Sidlaghatta.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಒಂಬೈನೂರ ನಲವತ್ತೇಳು ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಕೇಳಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಈ ಉತ್ತರ ಒಂದು ಸಮಂಜಸವಾಗಿ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಅಧ್ಯಕ್ಷ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸುಮಾರು ಅರವತ್ತು ಸಾವಿರ ಮತದಾರರಿರ್ತಕ್ಕಂಥ ಕ್ಷೇತ್ರ ಇದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟಿದ್ದಾರೆ, ಪ್ರತಿ ವರ್ಷ ಲಭ್ಯವಿರುವ ಅನುದಾನ ಆಧಾರದ ಮೇಲೆ ಎಲ್ಲ ಕ್ಷೇತ್ರಗಳಿಗೂ ಅನುದಾನ ಹಂಚಿಕೆ ಮಾಡಲಾಗುತ್ತಿದೆ, ಆದ್ದರಿಂದ ಯಾವುದೇ ತಾರತಮ್ಯ ಮಾಡಿಲ್ಲ ಅಂತೇಳಿ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಗೌರಿಬಿದನೂರು ತಾಲೂಕು ಒಂಬತ್ತು ಕೋಟಿಯನ್ನು ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರ ತಾಲೂಕು ನಾಲ್ಕು ಕೋಟಿ ಕೊಟ್ಟಿದ್ದಾರೆ, ಮತ್ತು ಬಾಗೇಪಲ್ಲಿ ನಾಲ್ಕು ನಾಲ್ಕು ಕೋಟಿ ಕೊಟ್ಟಿದ್ದಾರೆ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಹಣ ಯಾವುದೇ ಬಿಡುಗಡೆ ಆಗಿಲ್ಲ ಅಧ್ಯಕ್ಷರೇ. ದಯಮಾಡಿ ಮಾನ್ಯ ಸಚಿವರು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕನ ಗೆಲ್ತಿರ್ತಕ್ಕಂಥ ಕ್ಷೇತ್ರ ಮಾನ್ಯ ಅಧ್ಯಕ್ಷರೇ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮುಖ್ಯವಾಗಿ ಇವತ್ತು ಅಂಬೇಡ್ಕರ್ ಭವನ ಇಲ್ಲ. ಇವತ್ತು ಏನು ನಮ್ಮ ಕ್ಷೇತ್ರದಲ್ಲಿ ಪ್ರಗತಿ ಕಾಲೋನಿ ಯೋಜನೆ ಅಡಿಯಲ್ಲಿ ಇದುವರೆಗೂ ನಾನು ಶಾಸಕನಾಗಿ ಇಪ್ಪತ್ತೆರಡು ತಿಂಗಳಾದರೂ ಸಹ ಒಂದು ನೂರು ಮೀಟ್ರು ಕಾಂಕ್ರೀಟ್ ರಸ್ತೆ ಮಾಡೋಕ್ಕಾಗಿಲ್ಲ ಮತ್ತು ಡ್ರೈನ್ ಮಾಡೋಕ್ಕಾಗಿಲ್ಲ ಅಧ್ಯಕ್ಷರೇ. ಮುಖ್ಯವಾಗಿ ಇವತ್ತು ನಮ್ಮ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಸಚಿವರು ಸಹ ಇಲ್ಲೇ ಇದ್ದಾರೆ ಅಧ್ಯಕ್ಷರೇ. ದಯಮಾಡಿ ಅವರು ಸಹ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಈ ಎರಡು ವರ್ಷನೂ ಒಂದು ಬಿಡುಕಾಸು ಸಹ ಬಿಡುಗಡೆ ಮಾಡಿಲ್ಲ. ದಯಮಾಡಿ ನಮ್ಮ ಕ್ಷೇತ್ರನ ಇವತ್ತು ಈ ಸರ್ಕಾರ ಸಚಿವರು ಗಮನಿಸಬೇಕು, ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಅನುದಾನ ಕೊಡ್ಬೇಕಂತೇಳಿ ತಮ್ಮ ಮುಖೇನ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೂ
ಮಂತ್ರಿ ಅವರೇ,
ಸಭಾಪತಿಗಳೇ,
ಮತ್ತು ನಮ್ಮ ಪ್ರಿಯಾಂಕ ಖರ್ಗೆ ಅವ್ರಿಗೂ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಅಧ್ಯಕ್ಷ.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಈ ಒಂದು ಕ ಅಭಿವೃದ್ಧಿಯಲ್ಲಿ ಅವ್ರಿಗೆ ಮಂಜೂರಾತಿ ಮಾಡಿಲ್ಲ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಒಂದು ಲಕ್ಷ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿನ ಮಂಜೂರು ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಎಂಬತ್ತ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿನ ರಿಲೀಸ್ ಮಾಡಿದ್ದೀವಿ, ಉಳಿದಿರೋದು ಕೊಡ್ತೀವಿ. ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಏನಾದರೂ ಅಂಬೇಡ್ಕರ್ ಭವನ ಇಲ್ಲದೇ ಇದ್ದರೆ ಅದನ್ನು ವರದಿ ತರಿಸ್ಕೊಂಡು ಅದನ್ನು ಪ್ರಾರಂಭ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಮತ್ತು ಹಣದ ಲಭ್ಯತೆ ನೋಡಿಕೊಂಡು ಎಲ್ಲ ಕ್ಷೇತ್ರಗಳಲ್ಲೂ ಎಸ್ ಸಿ ಎಸ್ ಟಿ ಸಮುದಾಯಗಳು ಹೆಚ್ಚಿನ ಪ್ರಮಾಣದಲ್ಲೇ ಐವತ್ತು ಸಾವಿರ, ನಲವತ್ತು ಸಾವಿರ, ಅರವತ್ತು ಸಾವಿರ ಜನಸಂಖ್ಯೆ ಇದ್ದಾರೆ. ಬಟ್ ನಾವು ಹಿಂದೆ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನೇ ಲೋಕೋಪಯೋಗಿ ಸಚಿವರಾದಾಗ ಬಹುತೇಕ ಕಾಲೋನಿಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕೊಟ್ಟು ಸುಮಾರು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಕಾಲೋನಿಗಳ ಅಭಿವೃದ್ಧಿಯನ್ನು ಕಾಂಕ್ರೀಟೀಕರಣಗೊಳಿಸಿರ್ತಕ್ಕಂಥ ವರದಿ ನಮ್ಮಲ್ಲಿ ಸೆವೆ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್, ಇನ್ನೂ ಇಪ್ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಉಳಿದಿದೆ. ಅದಕ್ಕೆ ಹಣದ ಕಾಸಿನ ಲಭ್ಯತೆಯನ್ನು ವರ್ಷ ವರ್ಷ ನೋಡಿಕೊಂಡು ತಾರತಮ್ಯ ಮಾಡೋದಕ್ಕಿಂತ ಹೆಚ್ಚಾಗಿ ಅದನ್ನು ಪೂರ್ಣಗೊಳಿಸಲಿಕ್ಕೆ ನಾವು ಆಸಕ್ತಿ ವಹಿಸಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅವ್ರ ತಾಲೂಕು ಮಟ್ಟದಲ್ಲಿ ಅಂಬೇಡ್ಕರ್ ಭವನ ಇಲ್ಲದೆ ಹೋಗಿದ್ರೆ, ಮಂಜೂರಾತಿ ಆಗದೆ ಹೋಗಿದ್ರೆ ಅದನ್ನು ಪರಿಗಣಿಸಿ ಮಾಡಲಿಕ್ಕೆ ಮತ್ತು ಅನುದಾನದ ಲಭ್ಯತೆಯನ್ನು ನೋಡಿಕೊಂಡು ಆ ಕ್ಷೇತ್ರಕ್ಕೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಮಾನ್ಯ ಸದಸ್ಯರಿಗೆ ತಿಳಿಸೋಕ್ಕೆ ಬಯಸ್ತೇನೆ.
ಓಕೆ, ಹೇಳಿ ರವಿ.
ಎಸ್ ಸಿ ಸಮುದಾಯ ಲೆಫ್ಟು ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರ. ಇವತ್ತು ಅಲ್ಲಿ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇವತ್ತು ಆಂದ್ ಆದಿಜಾಂಬವ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ಗೆ ಒಂದು ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ.
ಓಕೆ,
ಮತ್ತೆ ನಮ್ಮ ಸ್ವಾವಲಂಬಿ ಸಾರಥಿಗೆ ಒಂದು ಕೊಟ್ಟಿದ್ದಾರೆ.
ಅದೊಂದೇ.
ಇವತ್ತು ದಯಮಾಡಿ ನಮ್ಮ ಸಚಿವರು ಇವತ್ತು ಎಸ್ ಸಿ ಲೆಫ್ಟ್ ಸಮುದಾಯ ಹೆಚ್ಚಿನಾಗಿರೋದ್ರಿಂದ ದಯಮಾಡಿ ನಮ್ಮ ಸಚಿವರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು.
ಓಕೆ, ಮಂತ್ರಿ ಅವರು.
ಮುಖ್ಯವಾಗಿ ಈ ಒಂದು ಸದ್ ಮನೆ ಅಧ್ಯಕ್ಷ
ನೋಡಿ ಅದನ್ನು ಪರಿಗಣಿಸ್ತೇನೆ ಅಂತ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಸರ್, ಒಂದೇ ಒಂದು ನಿಮಿಷ ಮನೆ ಅಧ್ಯಕ್ಷರೇ, ಇವತ್ತು ನಮ್ಮ ಕ್ಷೇತ್ರದ ಪರಿಸ್ಥಿತಿ ಈ ಪಕ್ಕದಲ್ಲಿ ನಮ್ಮ ಶರತ್ ಬಚ್ಚೇಗೌಡರಿದ್ದಾರೆ, ನೀವು ದಯಮಾಡಿ ಅವ್ರನ್ನೂ ಸಹ ಬೇಕಾದ್ರೆ ಕೇಳ್ರಿ. ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ. ಮಾನ್ಯ ಅಧ್ಯಕ್ಷರು ಏನಿವತ್ತು ಈ ಸದನದಲ್ಲಿ ತಾವು ಅಧ್ಯಕ್ಷರಾಗಿದ್ದೀರಿ, ನೀವು ಗುರುಸ್ಥಾನದಲ್ಲಿ ಕುಂತಿರೋಂಥವ್ರು. ಇವತ್ತು ದಯಮಾಡಿ ಎಲ್ಲ ಇನ್ನೂರ ಇಪ್ಪತ್ತ್ಮೂರು ಮೂರು ಶಾಸಕರಿಗೂ ನೀವು ಸಮಾನತೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಮ್ಮ ಮುಖೇನ ನಮ್ಮ ಇಬ್ಬರು ಸಚಿವರ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ, ಆಯ್ತು, ಹೇಳಿದ್ರಲ್ಲ.
ಮುಖ್ಯವಾಗಿ ಇವತ್ತು ಅಂಬೇಡ್ಕರ್ ಅಲ್ಲ, ಒಂದು ನಿಮಿಷ ಅಧ್ಯಕ್ಷರೇ, ಇವಾಗ ನಾವು ಶಾಸಕರಾಗಿ ಇಪ್ಪತ್ತೆರಡು ತಿಂಗಳಾಗಿದೆ, ಇದು ಎರಡನೇ ಬಾರಿ ನಾನು ಕೊಟ್ಟಿದ್ದೀನಿ ನೀವು ಅವಕಾಶ.
ಜಾಸ್ತಿ ಮಾತಾಡಿದ್ರೆ ಮೂರನೇ ಬಾರಿ ನಾಲ್ಕನೇ ಬಾರಿ ಗೆದ್ದಿರೋರು ಮಾತಾಡ್ಬೇಕು ಅಂತೀರ ನೀವು. ನಾವು ಮಾತಾಡೋಂಥದ್ದು ಅದು ಥಿಯರಿ ಆಗ್ಬೇಕು, ಪ್ರಾಕ್ಟಿಕಲ್ ಆಗ್ಬೇಕು.
ನಾಳೆ ಬೆಳಿಗ್ಗೆ ಎಂಟು ಗಂಟೆ ಬನ್ನಿ, ಮಾತಾಡ್ಬೋದು ಎಷ್ಟು ಕೂಡ.
ದಯಮಾಡಿ ನಮ್ಮ ಕ್ಷೇತ್ರನ ನೀವು ಕನ್ಸಿಡರ್ ಮಾಡಬೇಕು, ನಮ್ಮ ಕ್ಷೇತ್ರಕ್ಕೆ ವಿಶೇಷ ಅನುದಾನ ಕೊಡ್ಬೇಕಂತೇಳಿ ಈ ಒಂದು ಸದನದಲ್ಲಿ ತಮ್ಮ ಮುಖೇನ ಸಚಿವರು ಗಮನ ತರಲಿಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಅವರ ಕ್ಷೇತ್ರದ ಅಭಿವೃದ್ಧಿ ಕಾಳಜಿಯನ್ನ ಸೀರಿಯಸ್ ಆಗಿ ಗಮನ ತಗೊಂಡು, ಸ ಅತ್ಯಂತ ಗಂಭೀರವಾಗಿ ಗಮನ ತಗೊಂಡು ಹಣಕಾಸಿನ ಲಭ್ಯತೆ ನೋಡಿಕೊಂಡು ಅವ್ರಿಗೆ ಅದನ್ನ
Mahadevappa sir sir P W minister ಆಗಿರ್ಬೇಕಾದ್ರೆ ಚೆನ್ನಾಗಿ ಅನುದಾನ ಕೊಟ್ಟಿದ್ದಾರೆ, ಈಗ ಕೊಡಕ್ಕಾಗ್ತಾ ಇಲ್ಲ ಅಷ್ಟೇ.
ಆಯ್ತು.
ಓಕೆ ಓಕೆ ಮನೆ ಅಧ್ಯಕ್ಷರೇ,
ಸರ್, ನೀವು ಸೀರಿಯಸ್ ಆಗಿ ತಗೊಳ್ಳಿ.
ಈಗೆಲ್ಲ ಗ್ಯಾರಂಟಿ.
ಹಣಕಾಸಿನ ಲಭ್ಯತೆ ತಗೊಂಡು ನಾನು ಯಾವ ಸದಸ್ಯರನ್ನು ಆ ಪಾರ್ಟಿ ಪಾರ್ಟಿ ಅಂತ ತಾರತಮ್ಯ ಮಾಡೋಕ್ಕೆ ನನ್ನ ಮನಸ್ಸಲ್ಲಿ ಯಾವಾಗಲೂ ಬಂದಿಲ್ಲ, ಅದು ಬರೋದೂ ಇಲ್ಲ. ಇದು ಖಂಡಿತವಾಗಿ ಜ ಕ್ಷೇತ್ರದ ಶಾಸಕರುಗಳಿಗೆ ಹೆಚ್ಚು ಬೋರ್ವೆಲ್ ಬೇಕು, ಯೋಜನೆಗಳು ಬೇಕು ಅನ್ನೋ ಬಯಕೆ ಇದೆ. ಹಣಕಾಸಿನ ಲಭ್ಯತೆ ನೋಡೋದು ಖಂಡಿತವಾಗಿ ಅದಕ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ, ಬಸವನಗೌಡ ಪಾಟೀಲ್ ಯತ್ನಾಳ್,
ಮನೆ ಅಧ್ಯಕ್ಷರು ಒಂದೇ ಒಂದು ಸೆಕೆಂಡ್ ಮಾನ್ಯ ಅಧ್ಯಕ್ಷ. ಮನೆ ಅಧ್ಯಕ್ಷರೇ, ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು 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 ನಿಮಿಷ ಸರ್.
ಚಂದ್ರು ಹೌದು ಸರ್, ಯತ್ನಾಳ್ ಅವರೇ, ಯತ್ನಾಳ್ ಒಂದ್ ಸೆಕೆಂಡ್.
ಮನೆ ಅಧ್ಯಕ್ಷ, ಇವತ್ತು ನಮ್ಮ ಪ್ರಿಯಾಂಕಾ ಕ- ಸರ್ ಖರ್ಗೆ ಸಾಹೇಬ್ರು ಇಲ್ಲೇ ಇದ್ದಾರೆ ನೋಡಿ. ಇವತ್ತು ಎರಡು ಆದೇಶ ಕಾಪಿಗಳು ನನ್ನ ಕೈಲಿದೆ. ಜಿಲ್ಲೆಯಲ್ಲಿ ಎಲ್ಲಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಒಂದು ಬಿಡಿಕಾಸು ಸಹ ಕೊಟ್ಟಿಲ್ಲ. ದಯಮಾಡಿ ಸಚಿವರು ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ನಂಗೆ ಗಮನದಲ್ಲಿ ಇಟ್ಕೊಳ್ಬೇಕು.
ನೆಕ್ಸ್ಟ್ ಅಂತ
ಇನ್ನೂರ ಹದಿನೈದು ಕಿಲೋಮೀಟರ್ ಇವತ್ತು ಗ್ರಾಮೀಣ ಭಾಗದಲ್ಲಿ ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ನಾನು ಎಮ್ ಎಲ್ ಎ ಆದ್ಮೇಲೆ ಹದಿನೇಳು ಆಕ್ಸಿಡೆಂಟ್ ಆಗಿದೆ. ಹದಿನೇಳು ಆಕ್ಸಿಡೆಂಟಲ್ಲಿ ಆರು ಜನ ತೀರೋಗಿದ್ದಾರೆ. ಮನೆ ಅಧ್ಯಕ್ಷರೇ, ಇದು ದಯಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ನಮ್ಗೆ ಅನುದಾನವನ್ನು ಕೊಡಿಸ್ಬೇಕು.
ಓಕೆ ಪ್ರಿಯಾಂಕ್, ಆಯ್ತು. ಡಾಕ್ಟರ್ ಚಂದ್ರು ಲಮಾಣಿ.